ಒಂದು ವಿಶೇಷ ದಿನ ನಿಮ್ಮೆಲ್ಲರ ಬೇಡಿಕೆನ ಕೇಳಿ ಅವರು ಕರ್ನಾಟಕ ರತ್ನ ಕೊಟ್ಟಿದ್ದಾರೆ ಹಾಗಾಗಿ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಸಂತೋಷ ನೋಡಿ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಆಯ್ತು ಎಲ್ಲರೂ ಒಳ್ಳೆ ಕೆಲಸ ಮಾಡಿ ಚೆನ್ನಾಗಿರಿ ಪ್ರೀತಿ ವಿಶ್ವಾಸದಿಂದ ಇರಿ ಯಾರ ಮೇಲೂ ದ್ವೇಷ ಸಾಧಿಸಕ್ಕೆ ಹೋಗಬೇಡಿ ಎಲ್ಲ ನಮ್ಮವ್ರಿ ಈ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ತೀನಿ ನಮಸ್ಕಾರ ಸೊ ಇವತ್ತು ಅವರು ತುಂಬ ಸಂತೋಷ ನಮ್ಮೆಲ್ ಜೊತೆಯಲ್ಲೇ ಇದ್ದಾರೆ ಇರೋವರೆಗೂ ಅವರೆಲ್ಲರೂ ಒಳ್ಳೇದು ಮಾಡುದು ಇಷ್ಟಪಡ್ತಾರೆ ಅವ್ರಿಗೆ ಎಲ್ಲರೂ ಸಂತೋಷ ಬೇಕು ಎಲ್ಲರೂ ಆರೋಗ್ಯ ಬೇಕು ನೀವೆಲ್ರೂ ನಿಮ್ಮ ತಂದೆ ತಾಯಿಯನ್ನ ಕೂಡ ಇಲ್ಲಿ ಅವರು ಹೇಳ್ತಾ ಇದ್ರು இதனை நீங்கள் நெல் நெடுத்தீங்க அந்த அந்த நம்ம அபிமானிகள் தம்ப வந்தும் ஸைரவத்து எல்லாம் திதுக்கொண்டிர் ஆகி நான் ஜாஸ்தி ஈடுபோது இஷ்டப்படலாம் எல்லோரும் ஒழை தாடிய நாம் நடைபெற பகவாசி ಈ ವಸ್ತುವನ್ನು ಇವಾವು ಉಂಬರನ್ನರ ಓಡಿಗಳು ನಮಗ ಬಹಳ ಸಂತೋಷ ಆಗಿದೆ ಈ ಒಂದು ಪ್ರೀತಿ ದೊಮ್ಮೇನಲ್ಲಿ ಯೋತಂದರ ನಮ್ಮ ಯಜಮಾನ ಮೊಮ್ಮಗ ಜೈಷ್ಠವದನ ಬಂದಿದ್ದಾನೆ ನಿಮ್ಮ ಈ ಪ್ರೀತಿ ವಿಶ್ವಾಸ ಆ ಹುಡುಗನ ಮೇಲೆ ಇರಬೇಕು ನಮ್ಮ ಕುಟುಂಬದ ಬಗ್ಗೆ ಯಾರಾದರೂ ಏನಾದರೂ ಇಲ್ಲದೇ ಇರೋದನ್ನು ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ ನೀವು ನಂಬಲ್ಲ ನಾವು ನಂಬಿಕೆ ನನಗೆ ಹಾಗಾಗಿ ನಮ್ಮ ನಮ್ಮ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿದೆ ಯಾರಾದರೂ ಹೇಳಿದಾಗ ಮನಸ್ಸಿಗೆ ಕಷ್ಟ ಆಗುತ್ತೆ ಏನಾದರೂ ಇಳಿಬೇಕು ಅಂತ ಹೇಳಿದ್ರೆ ಮನೆಗೆ ಬನ್ನಿ ನಮ್ಮ ಮನೆಯವ್ರೋ ಮನೆಯವ್ರೆಲ್ಲ ಆಯ್ತು ಏನಾದರೂ ಡೌಟ್ ಇದ್ರೆ ಕೇಳಿ ತಿಳ್ಕೊಳ್ಳಿ ಯಾರೋ ಏನೋ ಹೇಳ್ಬಿಟ್ರು ಅಂತ ಹೇಳಿಬಿಟ್ಟು ತಪ್ಪಾಗಿ ತಿಳ್ಕೊಳ್ಬೇಕು ಅಷ್ಟೇ ನಮ್ಮ ಅಭಿಮಾನಿಗಳು ಹಾಗೆ ಮಾಡಲ್ಲ ಅನ್ನೋ ನಂಬಿಕೆ ನನಗೆ ಚೆನ್ನಾಗಿದೆ ಥ್ಯಾಂಕ್ ಯು ಪಾಂಕ್ ಯು ಎಲ್ರಿಗೂ ಮತ್ತೆ ಮತ್ತೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀವಿ ಮತ್ತು ಸಂತೋಷವಾಗಿರಿ ಆರೋಗ್ಯವಾಗಿರಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಆ ಭಗವಂತ ಯಾವತ್ತೂ ನನ್ನ ಜೊತೆಯಲ್ಲಿ ನಮಸ್ಕಾರ